ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನನಗೆ ತುಂಬ ಪ್ರಶ್ನೆಗಳು ಬರ್ತಾ ಬರ್ತಾ ಇರ್ತವೆ. ಅಂದರೆ ನಮಗೆ ಸರ್ಕಾರಿ ಉದ್ಯೋಗ ಸಿಗ್ಬೋದಾ, ಅಥವಾ ನಮಗೆ ಯಾವ ಕೆಲಸ ಮಾಡಿದರೆ ಒಳ್ಳೆಯದಾಗುತ್ತೆ, ಆ ಥರ ತುಂಬ ಪ್ರಶ್ನೆಗಳು ಈಗಾಗಲೇ ತುಂಬ ಬಂದಿದೆ. ಅದಕ್ಕೆ ನಾನು ಇವತ್ತು ಏನು ಅಂದರೆ, ರಾಶಿಯಲ್ಲಿ ನಕ್ಷತ್ರ ಎಷ್ಟು, ಮೂರು ನಕ್ಷತ್ರ ಬರುತ್ತೆ ಅಲ್ವ, ಆ ನಕ್ಷತ್ರಕ್ಕೆ ಅನುಗುಣವಾಗಿ ನೀವು ಯಾವ ಉದ್ಯೋಗವನ್ನು ಮಾಡಿದರೆ ಅದರಲ್ಲಿ ಯಶಸ್ಸನ್ನು ಕಾಣಬಹುದು, ಅದ್ರ ಬಗ್ಗೆ ಹೇಳ್ತೇನೆ ಇವತ್ತು. ಈಗ ನಾನು ಮೇಷರಾಶಿ, ಮೇಷರಾಶಿಯಲ್ಲಿ ಬರುವಂಥ ಮೂರು ನಕ್ಷತ್ರಗಳು ಅಂದರೆ ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರದವರು ಯಾವ ಉದ್ಯೋಗವನ್ನು ಮಾಡಿದರೆ, ಅಂದರೆ ಒಂದೊಂದು ರಾಶಿಯವರು ಒಂದೊಂದು ಸಾರಿ ನಕ್ಷತ್ರದವರು ಯಾವ ಉದ್ಯೋಗವನ್ನು ಮಾಡಿದರೆ ಯಶಸ್ಸು ಸಿಗುವಂಥದ್ದು ಅಂತ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗುತ್ತೆ. like, share ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಬರ್ತೇನೆ, ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ನನ್ನ ಏನಾದರೂ ನನ್ನ ಜೊತೆ ನಿಮ್ಮ ಸಮಸ್ಯೆಯನ್ನು ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಥವಾ ಸಮಾಧಾನ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿರೋ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಆದರೆ ಪ್ರಶ್ನೆ ಬರೆಯುವಾಗ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಇರಬೇಕು. ಹಾಗೆಯೇ ಇನ್ನು ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಮತ್ತೊಂದು, ನಿಮ್ಗೆ ಯಾರಿಗಾದ್ರು ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ತಿಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಅಂದರೆ ಮೇಷರಾಶಿಯಲ್ಲಿ ಬರುವಂಥ ನಕ್ಷತ್ರಕ್ಕೆ ಅನುಗುಣವಾಗಿ ನಿಮ್ಮ ನಕ್ಷತ್ರಕ್ಕೆ ಅಶ್ವಿನಿ ಆಗಿದ್ದರೆ ಅಶ್ವಿನಿ ನಕ್ಷತ್ರದವರು ಯಾವ ಉದ್ಯೋಗವನ್ನು ಮಾಡಿದರೆ, ಅಂದರೆ ಎಲ್ಲರಿಗೆ ಸರ್ಕಾರಿ ಕೆಲಸ ಸರ್ಕಾರಿ ಕೆಲಸ ಸಿಗುವಂಥದ್ದು ಅಂತ ಏನಿಲ್ಲ. ಕೆಲವು ಏನು ಅವರ ನಸೀಬಲ್ಲಿ ಇರುವ ಇದ್ದರೆ ಖಂಡಿತ ಸಿಗುತ್ತೆ. ಹೇಳೋಕ್ಕಾಗಲ್ಲ ಯಾರಿಗೆ ಸಿಗುತ್ತೆ ಯಾರಿಗೆ ಸಿಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅಂತ ಹಣೆಬರ ನಮ್ಮದು ಚೆನ್ನಾಗಿದ್ದರೆ ಸರ್ಕಾರಿ ಕೆಲಸನೇ ಸಿಗಬೇಕು ಅಂದರೆ ಹೇಗೂ ಸಿಕ್ಕೇ ಸಿಗುತ್ತೆ. ಇನ್ನೊಂದೇನು ಅಂದರೆ, ನಮ್ಮ ಒಂದು ನಕ್ಷತ್ರಕ್ಕೆ ಅನುಗುಣವಾಗಿ, ರಾಶಿಗೆಲ್ಲ ನಕ್ಷತ್ರಕ್ಕೆ ಅನುಗುಣವಾಗಿ ನಾವು ಆ ಒಂದು ಕೆಲಸವನ್ನು ಮಾಡಿದಾಗ, ಕೆಲವರು ಹೇಳ್ತಾರೆ ನಾನು ಈ ಥರ ಕೆಲಸ ಮಾಡ್ತಾಯಿದ್ದೆ, ನನಗೆ ಕೈ ಹಿಡಿತಾನೇ ಇಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಯಾವುದನ್ನು ನೀವು ಕೆಲಸವನ್ನು ಆಯ್ಕೆ ಮಾಡಿಕೊಳ್ತೀರಾ ಖಂಡಿತ ಯಶಸ್ಸು ಸಿಗುತ್ತೆ. ಹಾಗೆಯೇ ನಾನು ಇದನ್ನು ಒಂದೊಂದಾಗಿ ಈಗ ಮೇಷರಾಶಿಯವರದ್ದು ಮೂರು ನಕ್ಷತ್ರ ಬರುತ್ತೆ, ಅಶ್ವಿನಿ, ಭರಣಿ, ಕೃತಿಕಾ. ಕೃತಿಕಾದ್ದು ಒಂದು ಪಾದ ಮಾತ್ರ ಬರುತ್ತೆ. ಆಮೇಲೆ ವೃಷಭದಲ್ಲಿ ಎರಡು, ಮೂರು, ನಾಲ್ಕು. ಆದರೆ ಕೃತಿಕಾ ನಕ್ಷತ್ರದವರು ಅದು ವೃಷಭದಲ್ಲಿ ಆಗಲಿ ಅಥವಾ ಇಲ್ಲೇ ಆಗಲಿ ಅವರು ಆ ಉದ್ಯೋಗ ಆಯ್ಕೆ ಮಾಡಿದರೆ ಒಳ್ಳೆಯದೇ, ಸೇಮ್ ಉದ್ಯೋಗ. ಹಾಗೆಯೇ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದವರು ಯಾವುದಂದರೆ ಕ್ರೀಡಾಪಟು, ಅಂದರೆ ಸ್ಪೋರ್ಟ್ಸ್ಗೆ ರಿಲೇಟೆಡ್ ಆಗಿರುವಂಥ ಉದ್ಯೋಗವನ್ನು ಆಯ್ಸ್ ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಕಮಾಂಡರ್ ಆಗಬಹುದು, ವೈದ್ಯರು ಆಗಬಹುದು, ವಾಹನ ವ್ಯಾಪಾರದಲ್ಲಿ ಅಂದರೆ ವಾಹನ ವ್ಯಾಪಾರ ಮಾಡುವವರು ಆದರೆ ಒಳ್ಳೆಯದು, ಮತ್ತು ಶಿಕ್ಷಕರು. ಇದು ಅಶ್ವಿನಿ ನಕ್ಷತ್ರದವರಿಗೆ. ಹಾಗೆಯೇ ಭರಣಿ ನಕ್ಷತ್ರದವರು ಬಿಸ್ನೆಸ್ ಮಾಡ್ಬೋದು. ಹಾಗೆಯೇ ಟ್ರಾವೆಲ್ ರಿಲೇಟೆಡ್ ಏನಾದರೂ ಬಿಸ್ನೆಸ್ ಮಾಡಿದರೆ ತುಂಬ ಒಳ್ಳೆಯದಾಗುವಂಥದ್ದು. ಡಾಕ್ಟರ್ ಆಗಬಹುದು, ಜಡ್ಜ್ ಆಗಬಹುದು, ಪತ್ರಕರ್ತರು ಆಗಬಹುದು, ಇದೆಲ್ಲ ಭರಣಿ ನಕ್ಷತ್ರದವರು. ಹಾಗೆಯೇ ಕೃತಿಕಾ ನಕ್ಷತ್ರದವರು ಯಾವ ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುತ್ತೆ? ಆ ಕೃತಿಕಾ ನಕ್ಷತ್ರದ ಒಂದನೇ ಪಾದ ಬರುವಂಥದ್ದು, ಅದರಲ್ಲಿ ಪೊಲೀಸ್ ಆಫೀಸರ್, ಪೊಲೀಸ್ ಆಫ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥದ್ದು ಆಗ್ಬೋದು, ಅಥವಾ ಡಿಟೆ ಡಿಟೆಕ್ಟಿವ್ ಏಜೆನ್ಸಿ ಅಂತ ಇರುತ್ತೆ ಅಲ್ವಾ, ಅದರಲ್ಲಿ ಕೆಲಸ ಮಾಡುವಂಥದ್ದು. ಹಾಗೆಯೇ ಜಡ್ಜ್, ನ್ಯಾಯವಾದಿಗಳಾಗಬಹುದು. ಕಾನೂನಿಗೆ ಸಂಬಂಧಪಟ್ಟ ಉದ್ಯೋಗ, ಯಾವುದೇ ಕಾನೂನಿಗೆ ಸಂಬಂಧಪಟ್ಟ ಉದ್ಯೋಗ ಅಂದರೆ ಲಾಯರ್ ಆಗ್ಬೋದು, ಯಾವುದೇ ಅದರ ರಿಲೇಟೆಡ್ ಯಾವುದು ಕೆಲಸ ಬರುತ್ತೆ ಅದನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಶಿಕ್ಷಕರು ಕೂಡ ಆಗಬಹುದು. ನಾನು ಇದು ರಾಶಿಗೆ ಅನುಗುಣವಾಗಿಲ್ಲ, ನಕ್ಷತ್ರಕ್ಕೆ ಅನುಗುಣವಾಗಿ ಹೇಳುವಂಥದ್ದು. ಇದೆಲ್ಲ ನಕ್ಷತ್ರಕ್ಕೆ ಅನುಗುಣವಾಗಿ ಹೇಳುವಂಥದ್ದು. ಇದರಲ್ಲಿ ನೀವು ಯಾವುದನ್ನು ಚೂಸ್ ಮಾಡ್ತೀರಿ ಅದು ಆ ಒಂದು ನಿಮಗೆ ಸ ಒಪ್ಪುವಂಥ ಕೆಲಸವನ್ನು ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಬೇರೆ ಬೇರೆ ನಾವು ಏನೋ ನಮ್ಮ ರಾಶಿಗೆ ಅನುಗುಣವಾಗಿ ಅದು ಸಾರಿ ನಕ್ಷತ್ರಕ್ಕೆ ಅನುಗುಣ ಏನೋ ಇರುತ್ತೆ, ನಾವು ಇನ್ನೇನು ಮಾಡಿದ್ರೆ ನಮ್ಗೆ ಗೊತ್ತಿರುವುದಿಲ್ಲ, ಕೈಯೇ ಹಿಡಿಯುವುದಿಲ್ಲ, ನಾವು ಸುಮ್ಮನೆ ಕೊ ಸುಮ್ಮನೆ ಹೋಗ್ತಾ ಇರ್ತೇವೆ. ಅದಕ್ಕಿಂತ ನಾವು ನಮಗೆ ಏನು ನಮ್ಮ ಒಂದು ನಕ್ಷತ್ರಕ್ಕೆ ಸೂಕ್ತವಾಗಿರುತ್ತೆ ಉದ್ಯೋಗ ಅದನ್ನು ಆರಿಸಿದರೆ ಖಂಡಿತವಾಗ್ಲೂ ಅದರಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಇದು ಮೇಷರಾಶಿದು. ನೆಕ್ಸ್ಟ್ ನಾನು ಹೇಳೋದು ಕೃತಕ ಸಾರಿ ವೃಷಭ ರಾಶಿದು ನೆಕ್ಸ್ಟ್ ಹೇಳ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಒಂದೊಂದು ರಾಶಿದು ನಕ್ಷತ್ರದ ಉದ್ಯೋಗದ ಬಗ್ಗೆ ಹೇಳ್ತಾ ಹೋಗ್ತೇನೆ. ಧನ್ಯವಾದಗಳು.